ಮೂರನೇ ಸಮಸ್ಯೆ, ಈ ಕೆಳಗಿನ ವಿತರಣೆಯು ಒಂದು ಪ್ರದೇಶದ ಮಕ್ಕಳ ದಿನನಿತ್ಯದ ಕೈಖರ್ಚಿನ ಹಣವನ್ನು, ಅಂದರೆ ಪಾಕೆಟ್ ಅಲೋವೆನ್ಸ್ ತೋರಿಸುತ್ತದೆ. ಸರಾಸರಿ ಕೈಖರ್ಚಿನ ಹಣವು ರೂಪಾಯಿ 18 ಆದರೆ ಬಿಟ್ಟು ಹೋಗಿರುವ ಆವೃತ್ತಿ ಎಫ್ ಅನ್ನು ಕಂಡುಹಿಡಿಯಿರಿ ಎಂದಾರು. 19ರಿಂದ 21ರ ವರ್ಗ ಅಂತರದ ಆವೃತ್ತಿ ಎಫ್ ಏನು ಮಾಡಬೇಕಾಗೈತಿ ಅಂದ್ರೆ ನಾವು ಕಂಡು ಹಿಡಿಬೇಕಾಗೈತಿ. ಅವರ ಕೊಟ್ಟುಬಿಟ್ಟಾರು. ಕೈ ಖರ್ಚಿನ ಸರಾಸರಿ ಎಷ್ಟು ರೂಪಾಯಿ ಐತಿ ಅಂದ್ರೆ 18 ರೂಪಾಯಿ ಐತಿ ಅಂತ ಕೊಟ್ಟಾರು. ನೋಡಿರಿ, ಎಫ್ ಅನ್ನು ಕೂಡ್ಸೋನು. ಏಳಾರ 13, 13 13 26, 26ಕ್ಕೆ ನಾಲ್ಕು ಸೇರಿಸಿದ್ರೆ 30, 39ಕ್ಕೆ ಐದು ಸೇರಿಸಿದ್ರೆ 44. ಪ್ಲಸ್ ಎಫ್ ಎನ್ ಅನ್ನೋದು ಏನಾಗೈತಿ ಅಂದ್ರೆ 44 ಪ್ಲಸ್ ಎಫ್. ಸೇಮ್ ಪ್ರೊಸೀಜರ್, ಎಕ್ಸನ್ನು ಕಂಡು ಹಿಡಿಯೋನು. 11 ಮತ್ತು 13ನ್ನು ಸೇರಿಸಿದ್ರೆ ಎಷ್ಟಾಗ್ತೈತಪ್ಪ ಅಂತಂದ್ರೆ 24 ಆಗ್ತೈತಿ. 24ರ ಅರ್ಧ 12. ಅಥವಾ 13, 14, 15, ಮೂರ ವರ್ಗಾಂತರ ಇರುವುದರಿಂದ ಮಧ್ಯದ ವರ್ಗಾಂತರವನ್ನು ಏನು ಮಾಡ್ಬೋದು? ಬರೀಬೋದು. 20, 22, 24. ಸೂತ್ರ ಸರಾಸರಿ X bar is equal to summation F X divided by N. F ಮತ್ತು ಎಕ್ಸನ್ನು ಇದು ಮಾಡೋನು. 12 ಏಳೆ 84, ಆರು ನಾಲ್ಕಲೆ 24, ಆರು ಒಂದಲೆ ಆರು ಎರಡು 84, 16 ಒಂಬತ್ತಲೆ 144, 18 ಮೂರಲೆ 54, ಐದು ಉಳಿತು. 18 ಒಂದಲೆ 18, 18ಕ್ಕೆ ಐದನ್ನು ಸೇರಿಸಿದೀವು ಅಂದ್ರೆ 23. 20 ಗುಂಡ್ಲೆ ಎಫ್, 20 ಎಫ್. 22 ಐದಲೆ 110, 24 ನಾಲ್ಕಲೆ 96. ಸಮೇಷನ್ ಎಫ್ ಎಕ್ಸ್ ಬೇಕು. ಸೊ ಕೂಡ್ಸೂನು. 20 ಎಫ್ ಅನ್ನೋದಂತೂ ಸಪ್ರೇಟ್ ಇಟ್ಬಿಡೋನು. ನಾಲ್ಕು ನಾಲ್ಕು ಎಂಟು, ಎಂಟ ನಾಲ್ಕು 12, 12ಕ್ಕೆ ನಾಲ್ಕನ್ನು ಸೇರಿಸಿದ್ದೀವಿ ಅಂದ್ರೆ 16, 16ಕ್ಕೆ ಆರನ್ನು ಸೇರಿಸಿದ್ದೀವು ಅಂದ್ರೆ 22, ಕೈಲ ಎರಡು. ಒಂಬತ್ತು ಹತ್ತು ಹನ್ನೊಂದು 12, 15, 15, ಸಾರಿ, ಒಂಬತ್ತು ಹತ್ತು ಹನ್ನೊಂದು 12, 15, 19, 19 27, 27 35, ಕೈಲ ಮೂರ, ಮೂರು ನಾಲ್ಕು ಐದಾರು ಏಳು. 752 ಪ್ಲಸ್ 20 ಎಫ್. ಸರಾಸರಿ 18 ರೂಪಾಯಿ ಅಂತ ಈಗಾಗಲೇ ಗೊತ್ತೈತಿ. 752 ಪ್ಲಸ್ 20 ಎಫ್ ಡಿವೈಡೆಡ್ ಬೈ 44 plus F. ಓರೆ ಗುಣಾಕಾರ ಮಾಡೋನು. 44 plus F is equal to 752 plus 20 F.
ಎಂಟು, ಸಾರಿ, 18 ನಾಲ್ಕಲೆ 18 ನಾಲ್ಕಲೆ 72, ಏಳು ಕೈಲಾಬತ್ತು. 18 ನಾಲ್ಕಲೆ 72, 72ಕ್ಕೆ ಏಳು ಸೇರಿಸಿದ್ದೀವಿ ಅಂದ್ರೆ 79 ಪ್ಲಸ್ 18 F is equal to 752 plus 20 F. ಸಜಾತಿಯ ಪದಗಳನ್ನು ಒಂದೇ ಸೈಡ್ ಮಾಡೋಣ. 792 ಮೈನಸ್ 752 is equal to 20 F minus 18 F. 0 4 0 is equal to 2 F. F is equal to 40 divided by 2. ಆದ್ದರಿಂದ ಬಿಟ್ಟು ಹೋದಂಥ ವರ್ಗಾಂತರ ಎರಡು ಒಂದಲೇ ಎರಡು ಇಪ್ಪತ್ತಲೆ, ಎಫ್ ಬೆಲೆ ಏನಾಗೈತಿ ಅಂತಂದ್ರೆ 20.